ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಕೂಡ ದತ್ತನ ಕೃಪೆಯಿಂದ ಅನುಕೂಲಗಳಾಗಲಿ ಅಂತ ಪ್ರಾರ್ಥಿಸ್ತಾ ಇವತ್ತಿನ ದಿನ ದತ್ತನಿಗೆ ಭಿಕ್ಷಾವಂದನೆಯನ್ನು ಹೇಗೆ ಮಾಡಬೇಕು, ಭಿಕ್ಷಾವಂದನೆ ಮಾಡೋದ್ರಿಂದ ಯಾವ ಲಾಭಗಳು ನಮಗೆ ಸಿಗತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಭಿಕ್ಷಾಟನಂ ಗೃಹೇ ಗ್ರಾಮೇ ಅಂತ ಹೇಳಿ dattatreya ರಿಗೆ ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ ಅಂತ. ಯಾರು ಭಿಕ್ಷೆಯನ್ನು ದತ್ತನಿಗೆ ಕೊಡ್ತಾರೋ ಅವರ ಮನೆಯಲ್ಲಿರುವಂತಹ ಎಲ್ಲ ರೀತಿಯಾದ ಬಾಧೆಗಳನ್ನು ದತ್ತ ಕಳಿತೀನಿ ಅಂತ ವಾಗ್ದಾನ ಮಾಡಿದಾನೆ. ಗುರುಚರಿತ್ರೆಯಲ್ಲಿ ಪ್ರತಿ ಅಧ್ಯಾಯದಲ್ಲೂ ನೀವು ನೋಡ್ತೀರಿ. dattatreya ರ ಅವತಾರ ಹೇಗಾಯಿತು ಅಂತಂದರೆ, ಅನಸೂಯ ಮಾತೆ ಆ ಬಂದಂತಹ ಬ್ರಹ್ಮ ವಿಷ್ಣು ಮಹೇಶ್ವರರ ಸ್ವರೂಪರಾಗಿರ್ತಕ್ಕಂತಹ ಬ್ರಾಹ್ಮಣರಿಗೆ ತಾನು ಅನ್ನವನ್ನು ಉಣಬಡಿಸಿದ್ರಿಂದ ಮೂರು ಜನ ಬರ್ತಾರೆ. ಅನಸೂಯ ಮಾತೆಯ ಪಾತಿವ್ರತ್ಯವನ್ನು ಪ್ರಶ್ನೆ ಮಾಡೋದಕ್ಕಾಗಿ ಮೂರು ಜನ ಬ್ರಾಹ್ಮಣ ವೇಷದಲ್ಲಿ ಬರ್ತಾರೆ, ಬ್ರಹ್ಮ ವಿಷ್ಣು ಮಹೇಶ್ವರರು. ಬಂದಾಗ ಅವಳು, ಕೂತ್ಕೊಳ್ಳಿ, ನಮ್ಮ ಯಜಮಾನರು ಆಹ್ನಿಕ ಮಾಡೋಕ್ಕೆ ಹೋಗಿದ್ದಾರೆ, ಅವರು ಬಂದ ತಕ್ಷಣ ಭಿಕ್ಷೆಯನ್ನು ಹಾಕ್ತೀನಿ ಅಂತ ಹೇಳಿದಾಗ, ನಾವು ತುಂಬ ದೂರದಿಂದ ಬಂದಿದ್ದೀವಿ, ಹಸಿದು ಬಂದಿದ್ದೀವಿ, ನಮಗೆ ಈಗಲೇ ಬೇಕು, ನಿಮ್ಮ ಯಜಮಾನರು ಬರೋವರೆಗೂ ಕಾಯೋದಿಲ್ಲ ಅಂತ ಹೇಳಿ. ಆಗ ಸರಿ ಅಂತ ಹೇಳಿ ಊಟ ಬಡಿಸೋದಕ್ಕೆ ಒಳಗಡೆ ಕರೆಸಿ ಕೂಡಿಸಿದ್ರೆ, ನಾವು ನಿನ್ನ ಸೌಂದರ್ಯವನ್ನು ನೋಡಿ ಮಾರು ಹೋಗ್ಬಿಟ್ಟಿದ್ದೀವಿ, ನೀನು ನಮಗೆ ವಿವಸ್ತ್ರಳಾಗಿ ನಮಗೆ ಭಿಕ್ಷೆಯನ್ನು ಕೊಟ್ಟರೆ ಮಾತ್ರ ನಾವು ಸ್ವೀಕರಿಸ್ತೀವಿ, ಇಲ್ಲದೇ ಹೊರಟೋಗ್ತೀವಿ ಅಂತ ಹೇಳಿದಾಗ ಆ ಅನಸೂಯ ಮಾತೆ ತ್ರಿಕಾಲ ಜ್ಞಾನಿಯಾಗಿರ್ತಾಳೆ. ಅವಳಿಗೆಲ್ಲವೂ ಕೂಡ ಗೋಚರವಾಗಿ ಆನಂತರ ಪತಿದೇವರ ಪಾದೋದಕವನ್ನು ಮಕ್ಕಳ ಆ ಬ್ರಾಹ್ಮಣರ ಮೇಲೆ ಪ್ರೋಕ್ಷಣೆ ಮಾಡಿದಾಗ ಅವರು ಪುಟ್ಟ ಪುಟ್ಟ ಬಾಲಕರಾಗಿ ಹೋಗ್ತಾರೆ. ಆಗ ಅವರಿಗೆ ಭಿಕ್ಷೆಯನ್ನು ಕೊಡ್ತಾಳೆ. ಭಿಕ್ಷೆಯನ್ನು ತಗೊಂಡು ತೃಪ್ತರಾದ ಮೇಲೆ ಅವರು ಕೇಳ್ತಾರೆ, ನಿನ್ನ ಒಂದು ಪಾತಿವ್ರತ್ಯವನ್ನು ಪರೀಕ್ಷೆ ಮಾಡೋಕ್ಕೆ ಹೋಗಿ ನಮ್ಮ ಶಕ್ತಿಯನ್ನೇ ನೀನು ಉಡುಗಿಸಿಟ್ಬಿಟ್ಟೆ, ನಿನ್ನಂತಹ ಮಹಾಪಾತಿವ್ರತ್ಯೆಯ ಮಕ್ಕಳಾಗೋದು ನಮ್ಮೆಲ್ಲರ ಒಂದು ಸೌಭಾಗ್ಯ, ಆದ್ದರಿಂದ ನೀನು ವರವನ್ನು ಕೇಳು ಅಂದಾಗ ನೀವು ಮೂರು ಜನರು ನನಗೆ ಮಕ್ಕಳಾಗಬೇಕು ಅಂತ ಹೇಳ್ತಾರೆ.
ಆಗ ಶಿವನೇ ದೂರ್ವಾಸನಾಗ್ತಾನೆ, ವಿಷ್ಣುವೇ ದತ್ತನಾಗ್ತಾನೆ, ಬ್ರಹ್ಮನೇ ಚಂದ್ರನಾಗಿ ಅನಸೂಯಾತ್ರಿ ಗರ್ಭ ಸಂಜಾತರಾಗ್ತಾರೆ. ಆ ಮೂರು ಜನರು ಏಕೀಭವಿಸಿದ ರೂಪವೇ dattatreya. ಅಂತಹ dattatreya ರು ಕಲಿಯುಗದಲ್ಲಿ ಅವತಾರ ಮಾಡೋದಕ್ಕಾಗಿ ಒಬ್ಬ ಬ್ರಾಹ್ಮಣರ ಮನೆಗೆ ಭಿಕ್ಷೆಗೆ ಹೋಗ್ತಾರೆ. ಅವರ ಮನೆಯಲ್ಲಿ ಒಬ್ಬ ಕುಂಟ, ಒಬ್ಬ ಕುರುಡ ಮಕ್ಕಳಿರ್ತಾರೆ. ಅವತ್ತಿನ ದಿನ ಅವರ ಮನೆಯಲ್ಲಿ ಒಂದು ಶ್ರಾದ್ದ ಕಾರ್ಯ, ಹಿರಿಯರ ಕಾರ್ಯ ನಡೀತಾ ಇರುತ್ತೆ. ಯಜಮಾನರು ಬ್ರಾಹ್ಮಣರನ್ನು ಕರ್ಕೊಂಬರಕ್ಕೆ ಹೋಗಿರ್ತಾರೆ. ಮನೆಯಲ್ಲಿ ಸ್ತ್ರೀ ಮಾತ್ರ ಅಡುಗೆ ಮಾಡ್ತಾ ಇರ್ತಾಳೆ. ಆಚೆ ಬಂದು ಭವತಿ ಭಿಕ್ಷಾನ್ ದೇಹಿ ಅಂತಾರೆ. ಇವಳು ಹಿಂದೆ ಮುಂದೆ ನೋಡ್ದಿರಾ ಮನೆಯಲ್ಲಿರುವಂತಹ ಪದಾರ್ಥವನ್ನು ಭಿಕ್ಷೆ ಕೊಟ್ಬಿಡ್ತಾಳೆ. ಅಮ್ಮ, ನಿನಗೆ ಏನು ವರ ಬೇಕು ಅಂತ ಅವ್ರು ಕೇಳ್ತಾರೆ. ಆಗ ನನಗೆ ಇಬ್ಬರು ಮಕ್ಕಳಿದಾರಪ್ಪ, ಇಬ್ಬರು ಕುಂಟರು ಕುರುಡರು, ಇಬ್ರಿಗೂ ಯಾವುದೇ ವಿಧವಾದ ಲೋಕ ಜ್ಞಾನವೇ ಇಲ್ದಿರೋಂತಹ ಮಕ್ಕಳಿದ್ದಾರೆ. ನಿನ್ನಂತಹ ಪ್ರಭಾವಶಾಲಿಯಾಗಿರುವಂತಹ, ಇಷ್ಟು ಪ್ರಭೆಯನ್ನು ಉಳ್ಳಂತಹ, ತೇಜಸ್ಸನ್ನು ಉಳ್ಳಂತಹ ಮಗ ನನಗಾಗಬೇಕು ಅಂತ ಪ್ರಾರ್ಥನೆ ಮಾಡ್ತಾಳೆ. ಆಯಿತು ತಾಯಿ, ನಿನಗೆ ಮಗನಾಗಿ ಬರ್ತಾನೆ, ಒಳ್ಳೆಯ ವಿದ್ಯಾವಂತನೇ ಮಗನಾಗ್ತಾನೆ ಅಂತ ಆಶೀರ್ವಾದ ಮಾಡ್ತಾರೆ. ಅವರೇ ಪ್ರಥಮ ಅವತಾರ ಕಲಿಯುಗದಲ್ಲಿ ಶ್ರೀಪಾದ ಶ್ರೀವಲ್ಲಭರು. ಹೀಗೆ ಹೇಳ್ತಾ ಹೋಗ್ತಾ ಇದ್ರೆ ಭಿಕ್ಷೆಯ ಒಂದು ವಿಚಾರ ಎಷ್ಟೇ ಹೇಳಿದ್ರೂ ನಿಲ್ಲೋದಿಲ್ಲ. ಹಾಗೆ ಭಿಕ್ಷೆಯನ್ನು ಸ್ವೀಕಾರ ಮಾಡಿ ಮನೆಯನ್ನು ಪಾವನ ಮಾಡುವಂತಹವರು dattatreya ರು. ಇವತ್ತಿನ ದಿನ ಜೋಳಿಗೆ ಹಿಡಿದು ಮನೆಗೆ ಭಿಕ್ಷೆ ಬರೋದಕ್ಕೆ ಕಷ್ಟ ಇದೆ. ಅದರಿಂದ ದತ್ತಪೀಠದಲ್ಲಿ dattatreya ರು ದೈವಂ ಮಾನುಷ್ಯ ರೂಪೇಣ ಅಂತ ಇಲ್ಲಿ ಬಂದಾಗ dattatreya ರಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡೋದೇ ನಮ್ಮ ದತ್ತಪೀಠದಲ್ಲಿರುವಂತಹ ವಿಶೇಷ ಕಾರ್ಯಕ್ರಮ. ಭಾನುವಾರವಾಗಲಿ, ಗುರುವಾರವಾಗಲಿ, ಅಥವಾ ನಿಮಗೆ ತೋಚಿದ ದಿನ ಯಾವತ್ತಾದರೂ ಕೂಡ ಭಿಕ್ಷೆಯನ್ನು ತಂದು ಸಮರ್ಪಣೆ ಮಾಡ್ಬೋದು. ಏನು ಭಿಕ್ಷೆ ಅಂತಂದರೆ, ನಾವು ಏನೇನು ಪದಾರ್ಥಗಳನ್ನು ಊಟ ಮಾಡ್ತೀವೋ, ನಾವು ಅಕ್ಕಿ ಉಪಯೋಗಿಸ್ತೀವಿ, ಬೇಳೆಗಳು, ಕಾಳುಗಳು ಉಪಯೋಗಿಸ್ತೀವಿ, ತರಕಾರಿ ಉಪಯೋಗಿಸ್ತೀವಿ, ಮಸಾಲೆ ಪದಾರ್ಥಗಳು, ಕಾಳು, ಮೆಣಸು, ಉಪ್ಪು, ಸಕ್ಕರೆ, ಬೆಲ್ಲ, ತುಪ್ಪ ಇತ್ಯಾದಿಗಳೆಲ್ಲವನ್ನು ಉಪಯೋಗಿಸ್ತೀವಿ, ಹಣ್ಣುಗಳನ್ನು ಉಪಯೋಗಿಸ್ತೀವಿ, ಡ್ರೈ ಫ್ರೂಟ್ಸ್ನ ಉಪಯೋಗಿಸ್ತೀವಿ. ಇಂತಹ ಪದಾರ್ಥಗಳು ನಿಮ್ಮ ಶಕ್ತ್ಯಾನುಸಾರ, ನಾನು ಒಂದೊಂದು ಕ್ವಿಂಟಾಲ್ ತೊಗೊಂಡು ಬರಬೇಕಾ ಅನ್ನೋ ಭಾವನೆ ಇಟ್ಕೊಳ್ಬೇಡಿ. ಎಷ್ಟು ನಿಮ್ಮ ಕೈಲಿ ಶಕ್ತಿ ಇದೆಯೋ ಅಷ್ಟು ಭಿಕ್ಷೆಯನ್ನು ನೀವು ಯಾವತ್ತಿಲ್ಲಿಗೆ ಬರಬೇಕು ಅಂದ್ಕೊಳ್ತೀರೋ, ಬುಧವಾರ ಬರಬೇಕು ಅಂದ್ಕೊಂಡ್ರೆ ಮಂಗಳವಾರವೇ ನೀವು ಆ ಭಿಕ್ಷಾ ಸಾಮಗ್ರಿಗಳನ್ನು ಹೊಸದಾಗಿ ಕೊಂಡುಕೊಂಡು ತರಬೇಕು. ಯಾವುದೇ ಕಾರಣಕ್ಕೂ ಮನೆಯಲ್ಲಿರೋದನ್ನು ಉಪಯೋಗಿಸ್ಕೋಬಾರ್ದು. ಉಪಯೋಗಿಸಿರೋ ಪದಾರ್ಥಗಳನ್ನು ಭಿಕ್ಷೆ ಹಾಕಬಾರ್ದು. ಹೊಸದಾಗಿ ಮನೆಯಲ್ಲಿ ತಂದಿಟ್ಟು ಮಾರನೇ ದಿನ ಬೆಳಗ್ಗೆ ತಲೆಗೆ ಸ್ನಾನವನ್ನು ಮಾಡಿಕೊಂಡು ಮನೆಯಲ್ಲಿ ಕೆಲಸ ಕಾರ್ಯಗಳೇನಿದೆಯೋ ಎಲ್ಲವನ್ನು ಮುಗಿಸ್ಕೊಂಡು ಆನಂತರ ದೇವರ ಕೋಣೆಯಲ್ಲಿ ಒಂದು ಹೊಸದಾದ ಬಿಳಿ ಬಟ್ಟೆಯನ್ನು ಹಾಸಿ ಅದಕ್ಕೆ ಅರಶಿನ ಕುಂಕುಮವನ್ನು ಪೂಜೆ ಮಾಡಿ ಆನಂತರ ನೀವೇನು ಪದಾರ್ಥಗಳನ್ನು ತಂದಿದ್ದೀರೋ ಆ ಎಲ್ಲ ಪದಾರ್ಥವನ್ನು ಕೂಡ ಇದರ ಒಳಗಡೆ, ಆ ಪಂಚೆಯ ಒಳಗಡೆ ಇಟ್ಟು ನಾಲ್ಕು ಮೂಲೆಯ ಗಂಟನ್ನು ಕಟ್ಟಬೇಕು. ಇಲ್ಲಿ ಚತುರ್ದಿಕ್ಕುಗಳಲ್ಲಿ ಕೂಡ ಏನೇನು ಬಂಧನಗಳಾಗಿದೆಯೋ ಅದೆಲ್ಲವನ್ನು ನಿವಾರಣೆ ಮಾಡುವಂಥ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನೆ ದೇವರನ್ನು, ಕುಲದೇವತೆಯನ್ನು, ತಂದೆ ತಾಯಿಗಳನ್ನು ಪ್ರಾರ್ಥನೆ ಮಾಡಿ ಕರ್ಪೂರ ಹಚ್ಚಿ ಒಂದು ಸಲ ಆ ಗಂಟನ್ನು ಕೈಯಲ್ಲಿ ಹಿಡಿದ ಮೇಲೆ ಮತ್ತೆ ಮನೆಯಲ್ಲೆಲ್ಲೂ ಇಡಬಾರದು. ಅದನ್ನು ತಂದು ಇಲ್ಲಿ ದತ್ತನಿಗೆ 108 ನಾಣ್ಯಗಳನ್ನು ಸಮರ್ಪಣೆ ಮಾಡಿ ಭಿಕ್ಷೆಯನ್ನು ಸಮರ್ಪಣೆ ಮಾಡಬೇಕು. ನಿಮಗೆ ಶಕ್ತಿ ಇದ್ದರೆ, ನಿಮಗೆ ಅನುಕೂಲ ಇದ್ದರೆ, ಸಮಯ ಇದ್ದರೆ ಇಲ್ಲಿ ದತ್ತಪಾದುಕ ಪೂಜೆ ಬಹಳ ವಿಶೇಷವಾಗಿರುತ್ತೆ. 108 ನಾಣ್ಯಗಳಿಂದ ದತ್ತಪಾದುಕೆಗಳಿಗೆ ಪೂಜೆಯನ್ನು ಮಾಡಬಹುದು. ಪೂಜೆ ಮಾಡೋದಕ್ಕೆ ನಮಗೆ ಶಕ್ತಿ ಇಲ್ಲ, ವ್ಯವಸ್ಥೆ ಇಲ್ಲ, ನಿಧಾನ ಇಲ್ಲ, ವ್ಯವಧಾನ ಇಲ್ಲ, ಬಂದು ಇಟ್ಬಿಟ್ಟು ಓಡ ಹೋಗಬೇಕು, ಆಯಿತು, ಅದು ಕೂಡ ಮಾಡಬಹುದು. ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ತೀರ್ಥ ಸ್ನಾನವನ್ನು ಮಾಡಿಸ್ಕೊಂಡ್ರೆ ಎಲ್ಲ ರೀತಿಯಾದ ಬಾಧೆಗಳನ್ನು ಕೂಡ ದತ್ತ ನಿವಾರಣೆ ಮಾಡ್ತಾರೆ. 12 ಭಾನುವಾರಗಳು, 12 ಪೌರ್ಣಮಿ, 12 ಅಮಾವಾಸ್ಯೆ, ಟೋಟಲ್ಲು 36 ಸಲ dattatreya ರಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡುವಂಥದ್ದು ಬಹಳ ವಿಶೇಷವಾದ್ದು. 36 ಅಂತಂದರೆ 3 ಗುರುವಿನ ಸಂಖ್ಯೆ, 6 ಶುಕ್ರನ ಸಂಖ್ಯೆ, 3 6 9 ಕುಜನ ಸಂಖ್ಯೆ. ಕುಜನ ಒಂದು ಪರಿಣಾಮದಿಂದ ಭೂಮಿಯಲ್ಲಿ ಇರುವಂತಹ ಎಲ್ಲ ರೀತಿಯಾದ ದೋಷಗಳ ನಿವಾರಣೆ ಆದರೆ, ಗುರುವಿನ ಕೃಪಾಶೀರ್ವಾದದಿಂದ ಶುಕ್ರನ ಅನುಗ್ರಹ ಅಂದರೆ ಮಹಾಲಕ್ಷ್ಮಿಯ ಅನುಗ್ರಹ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಇಂತಹ ಒಂದು ಭಿಕ್ಷಾವಂದನೆ ಅತ್ಯಂತ ಲಾಭದಾಯಕವಾಗಿರುವಂತಹ, ಪರಿಣಾಮಕಾರಿಯಾಗಿರ್ತಕ್ಕಂತಹ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ. ಇದನ್ನು ಮಾಡಿ ಇಲ್ಲಿ ತೆಂಗಿನಕಾಯಿ ಕಟ್ಟಿ ಸಂಕಲ್ಪ ಮಾಡಿಕೊಳ್ಳಿ. ನಿಮ್ಮ ಸಂಕಲ್ಪ ಏನಿದೆ ಅದನ್ನು ದತ್ತ ಖಚಿತವಾಗಿ ಅದನ್ನು ನಿಮಗೆ ಲಾಭದಾಯಕವಾಗಿ ಮಾಡಿಕೊಡ್ತಾನೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯ ಚರಣಾರವಿಂದಾರ್ಪಣಮಸ್ತು.